ಹಲೋ ಫ್ರೆಂಡ್ಸ್, Ramtech Academy ಗೆ ನಿಮ್ಮ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ SBIನಲ್ಲಿ ಒಂದು ಸ್ಕೀಮ್ ಇದೆ. ಆ ಸ್ಕೀಮಿನಲ್ಲಿ ನಿಮಗೆ ಒಂದು ನಿರ್ದಿಷ್ಟ ಸಮಯ ಆದ ನಂತರ ನಿಮಗೆ 6.5 ಲಕ್ಷ ಅಮೌಂಟ್ ರೂಪಾಯಿ ಸಿಗುತ್ತೆ. ಹೌದು ಫ್ರೆಂಡ್ಸ್, ಈ ಸ್ಕೀಮ್ನಲ್ಲಿ ನೀವು ಅಪ್ಲಿಕೇಶನ್ ಹಾಕಿದರೆ ನಿಮಗೆ 6.5 ಲಕ್ಷ ಅಮೌಂಟ್ ಸಿಗುತ್ತೆ. ಅದು ಹೇಗೆ ಸಿಗುತ್ತೆ, ನೀವೇನಾದರೂ ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕೇನಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಬನ್ನಿ ಫ್ರೆಂಡ್ಸ್, SBIನ ಇದು ಹೊಸ ಸ್ಕೀಮ್ ಬಗ್ಗೆ ಇನ್ಫಾರ್ಮೇಷನ್ ಅನ್ನು ಪಡೆಯೋಣ. SBI ಬ್ಯಾಂಕ್ನಲ್ಲಿ ನಿಮ್ಮ ಅಕೌಂಟ್ ಇತ್ತಂದರೆ, SBI ಗ್ರಾಹಕರು ನೀವು ಆಗಿದ್ರೆ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಮುಂದಿನ ದಿನಗಳಲ್ಲಿ ಈಗ SBI ಕಡೆಯಿಂದ ಏನೇನು ಯೋಜನೆಗಳು ಇರುತ್ತೆ, ಎಲ್ಲ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ ನಾನು ನೀಡ್ತಾನೆ ಇರ್ತೀನಿ. ಅದಕ್ಕೆ ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಆಲ್ರೆಡಿ ಎಷ್ಟೋ ಯೋಜನೆಗಳಿದೆ, ಎಲ್ಲ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಕೂಡ ನೋಡಿ. ಅದರ ಜೊತೆಗೆ ಪ್ರತಿ ತಿಂಗಳಿಗೆ 2,000 ರೂಪಾಯಿ ಅಮೌಂಟನ್ನು ಈ ಸ್ಕೀಮಿನಲ್ಲಿ ನೀವು ಹೂಡಿಕೆಯನ್ನು ಮಾಡಿದರೆ SBIನಿಂದ ಪ್ರತಿ ವರ್ಷಕ್ಕೆ ನಿಮಗೆ ಎಷ್ಟು ಅಮೌಂಟ್ ಇಂಟ್ರೆಸ್ಟ್ ರೇಟ್ ಸಿಗುತ್ತೆ ಅದನ್ನು ಹೇಳ್ತೀನಿ ಕೇಳಿ. ಅದರ ಜೊತೆಗೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಲು ಏನೇನು ಡಾಕ್ಯುಮೆಂಟ್ಗಳು ಹೇಳ್ತೀನಿ ಕೇಳಿ. ಮೊದಲು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಲು PPF account opening form, nomination form, passport size photograph, PAN card ಮತ್ತು ಆಧಾರ್ ಕಾರ್ಡ್, ಈ ಇಷ್ಟು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದ್ದರೆ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಬಹುದು. ಈ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನ ಬೇಕಾಗಿತ್ತಂದ್ರೆ ನಾವು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಬೇಕಾದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಈ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನೀವು ಪಡೆಯಬಹುದು. ಈಗ ಬನ್ನಿ, ಪ್ರತಿ ತಿಂಗಳಿಗೆ 2,000 ರೂಪಾಯಿ ಅಮೌಂಟ್ ಅನ್ನ ನೀವು ಇನ್ವೆಸ್ಟ್ ಮಾಡಿದ್ರೆ SBIನಿಂದ ಪ್ರತಿ ತಿಂಗಳಿಗೆ ಅಥವಾ ಪ್ರತಿ ವರ್ಷಕ್ಕೆ ನಿಮ್ಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ನೀವು ಪ್ರತಿ ತಿಂಗಳಿಗೆ 2,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಬೇಕು. ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು 7.1% ಇರುತ್ತೆ. ಇಲ್ಲಿ ಒಂದು ತಿಂಗಳಿಗೆ 2,000 ರೂಪಾಯಿ, 12 ತಿಂಗಳಿಗೆ 24,000 ರೂಪಾಯಿ. ಮೊದಲನೇ ವರ್ಷದಲ್ಲಿ 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರಾ. ಆವಾಗ ನಿಮಗೆ SBI ಕಡೆಯಿಂದ ಇಯರ್ಲಿ ಇಂಟ್ರೆಸ್ಟ್ ಬಂದ್ಬಿಟ್ಟು 923 ರೂಪಾಯಿ ಸಿಗುತ್ತೆ. ಆವಾಗ ನಿಮ್ಮ ಬ್ಯಾಲೆನ್ಸ್ ಬಂದ್ಬಿಟ್ಟು 24,923 ರೂಪಾಯಿ ಆಗುತ್ತೆ. ಎರಡನೇ ವರ್ಷದಲ್ಲಿ ಮತ್ತೆ 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರಾ. ಆವಾಗ ನಿಮ್ಮ ಟೋಟಲ್ ಡೆಪಾಸಿಟ್ ಬಂದ್ಬಿಟ್ಟು 48,000 ಆಗುತ್ತೆ. SBI ಕಡೆಯಿಂದ ನಿಮಗೆ ಇಯರ್ಲಿ ಇಂಟ್ರೆಸ್ಟ್ ಬಂದ್ಬಿಟ್ಟು 2,693 ರೂಪಾಯಿ ಆಗುತ್ತೆ. ಆವಾಗ ನಿಮ್ಮ ಟೋಟಲ್ ಬ್ಯಾಲೆನ್ಸ್ ಬಂದ್ಬಿಟ್ಟು 51,616 ರೂಪಾಯಿ ಆಗುತ್ತೆ. ಮೂರನೇ ವರ್ಷದಲ್ಲಿ ಮತ್ತೆ ನೀವು 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರ. ಆವಾಗ ಟೋಟಲ್ ಡೆಪಾಸಿಟ್ ಬಂದ್ಬಿಟ್ಟು ನಿಮಗೆ 72,000 ಆಗುತ್ತೆ. SBI ಕಡೆಯಿಂದ ನಿಮಗೆ ಇಯರ್ಲಿ ಇಂಟ್ರೆಸ್ಟ್ ಬಂದ್ಬಿಟ್ಟು 4,588 ರೂಪಾಯಿ ಬರುತ್ತೆ. ಅವಾಗ ನಿಮ್ಮ ಬ್ಯಾಲೆನ್ಸ್ 80,204 ರೂಪಾಯಿ. ನಾಲ್ಕನೇ ವರ್ಷದಲ್ಲಿ ಮತ್ತೆ 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರಾ, ಪ್ರತಿ ತಿಂಗಳಿಗೆ 2,000 ರೂಪಾಯಿ. ಅವಾಗ ನಿಮ್ಮ ಟೋಟಲ್ ಡೆಪಾಸಿಟ್ ಬಂದು ಅವಾಗ SBI ಕಡೆಯಿಂದ ಇಯರ್ಲಿ ಇಂಟ್ರೆಸ್ಟ್ ಬಂದ್ಬಿಟ್ಟು ನಿಮಗೆ 6,616 ರೂಪಾಯಿ ಆಗುತ್ತೆ. ಅವಾಗ ನಿಮ್ಮ ಟೋಟಲ್ ಬ್ಯಾಲೆನ್ಸ್ ಬಂದ್ಬಿಟ್ಟು 1,10,821 ರೂಪಾಯಿ ಆಗುತ್ತೆ. ಐದನೇ ವರ್ಷದಲ್ಲಿ ಮತ್ತೆ 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರಾ. ಅವಾಗ ನಿಮ್ಮ ಟೋಟಲ್ ಬ್ಯಾಲೆನ್ಸ್ ಬಂದ್ಬಿಟ್ಟು 1,20,000 ಆಗುತ್ತೆ. ಅವಾಗ SBI ಕಡೆಯಿಂದ ನಿಮಗೆ ಇಯರ್ಲಿ ಇಂಟ್ರೆಸ್ಟ್ ಬಂದ್ಬಿಟ್ಟು 8,781 ರೂಪಾಯಿ ಅಮೌಂಟ್ ಸಿಗುತ್ತೆ. ಅವಾಗ ಟೋಟಲ್ ಬ್ಯಾಲೆನ್ಸ್ ಬಂದ್ಬಿಟ್ಟು 1,43,612 ರೂಪಾಯಿ ಆಗುತ್ತೆ. ಆರನೇ ವರ್ಷದಲ್ಲಿ ಮತ್ತೆ 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರ. ಅವಾಗ ನಿಮ್ಮ ಟೋಟಲ್ ಬ್ಯಾಲೆನ್ಸ್ ಬಂದ್ಬಿಟ್ಟು 1,44,000 ರೂಪಾಯಿ ಆಗುತ್ತೆ. ಅವಾಗ SBI ಕಡೆಯಿಂದ ನಿಮಗೆ ಪ್ರತಿ ವರ್ಷಕ್ಕೆ ಅಂದರೆ ಆ ವರ್ಷದಲ್ಲಿ ಆರನೇ ವರ್ಷದಲ್ಲಿ ನಿಮಗೆ 11,119 ರೂಪಾಯಿ ಸಿಗುತ್ತೆ. ಟೋಟಲ್ ಬ್ಯಾಲೆನ್ಸ್ ಬಂದ್ಬಿಟ್ಟು 1,78,731 ರೂಪಾಯಿ. ಏಳನೇ ವರ್ಷದಲ್ಲಿ ಮತ್ತೆ 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರ. ಇದೇ ರೀತಿ ಸೇಮ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನಿಮಗೆ 15 ವರ್ಷಗಳ ಕಾಲ ಅಮೌಂಟನ್ನು ಹೂಡಿಕೆ ಮಾಡಬೇಕು. 15 ವರ್ಷ ಆದ ನಂತರ ನಿಮ್ಮ ಅಕೌಂಟಿಗೆ, ಈಗ ನೀವು 15 ವರ್ಷಗಳ ಕಾಲ ಅಂದರೆ ಪ್ರತಿ ವರ್ಷಕ್ಕೆ 24,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿರ್ತೀರ. 15 ವರ್ಷಗಳ ಕಾಲ ಆದ ನಂತರ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು 7.1% ಇರುತ್ತೆ. ಅವಾಗ ನಿಮಗೆ ನಿಮ್ಮ ಕೈಯಲ್ಲಿ ಆವಾಗ 6,50,913 ರೂಪಾಯಿ ಸಿಗುತ್ತೆ. ಅವಾಗ ಟೋಟಲ್ ಇಂಟ್ರೆಸ್ಟ್ ಬಂದ್ಬಿಟ್ಟು 2,90,913 ರೂಪಾಯಿ ಆಗುತ್ತೆ. ಮತ್ತು ನಿಮ್ಮ ಇನ್ವೆಸ್ಟೆಡ್ ಅಮೌಂಟ್ ಬಂದ್ಬಿಟ್ಟು 3,60,000 ರೂಪಾಯಿ ಆಗುತ್ತೆ. ಅವಾಗ ನಿಮಗೆ 6.5 ಲಕ್ಷ ರೂಪಾಯಿ ನಿಮಗೆ ಸಿಗುತ್ತೆ. ಇದೇ ರೀತಿ ಅನೇಕ ಯೋಜನೆಗಳು ಬರ್ತಾ ಇರುತ್ತೆ. ಎಲ್ಲ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿದೆ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.